ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮುಂದೊಂದು ದಿನ ಹ್ಯೂಮನಾಯ್ಡ್ ರೋಬೋಟ್ಗಳ ಯುಗ ಶುರುವಾಗುತ್ತಾ? ಉಪೇಂದ್ರರ ಹಾಲಿವುಡ್, ರಜನಿಕಾಂತ್ರ Robo, Marvel Avengers, Transformers, Star ವಾರ್ಸ್ನಲ್ಲಿ ತೋರಿಸಿರೋ ರೋಬೋಗಳನ್ನು ನಿಜ ಜೀವನದಲ್ಲಿ ನಾವು ನೋಡ್ಬೋದಾ? ಅಸಲಿಗೆ ಈ ಹ್ಯೂಮನಾಯ್ಡ್ ರೋಬೋಟ್ಗಳೆಂದರೆ ಏನು? ಅಮೆಜಾನ್, ಓಪನ್ AI, Microsoft ಹಾಗೂ ಎನ್ವಿಡಿಯಾದಂತಹ ದೈತ್ಯ ಟೆಕ್ ಕಂಪನಿಗಳು Figure AI ಅನ್ನೋ ಸ್ಟಾರ್ಟಪ್ ಹಿಂದೆ ಮುಗಿ ಬಿದ್ದಿರೋದು ಯಾಕೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ರೀಸೆಂಟ್ ಆಗಿ ಒಂದು ವರದಿ ಬಂತು. ಚಿಪ್ ತಯಾರಿಕಾ ಕಂಪನಿ NVIDIA ಹಾಗೂ ಅಮೆಜಾನ್, ಮೈಕ್ರೋಸಾಫ್ಟ್ ಕಂಪನಿಗಳು ಇವರೆಲ್ಲರೂ ಸೇರ್ಕೊಂಡು ಈ ದೈತ್ಯರೆಲ್ಲ ಒಂದ್ ಕಡೆ ಬಂದು Figure AI ಅನ್ನೋ ಸ್ಟಾರ್ಟಪ್ ಮೇಲೆ ದುಡ್ಡು ಸುರಿಯೋಕೆ ಚೀಲ ತಗೊಂಡ್ಬಂದಿದ್ದಾರೆ ಅಂತ ಗೊತ್ತಾಯ್ತು. ಈ ವಿಚಾರ ವರದಿ ಆಗ್ತಿದ್ದ ಹಾಗೆ Figure AI ಬಗ್ಗೆ ಇನ್ನಿಲ್ಲದ ಕುತೂಹಲ ಹುಡ್ಕೊಳ್ತು. ಇಂಥ ಟೆಕ್ ದಿಗ್ಗಜರು ಒಟ್ಟಾಗಿ ಒಂದೇ ಕಡೆ, ಅದು ಒಂದು ಸ್ಟಾರ್ಟಪ್ ಮೇಲೆ ಇಷ್ಟೊಂದು ದುಡ್ಡನ್ನು ಸುರಿಯೋಕೆ ಯಾಕೆ ರೆಡಿಯಾಗಿ ಬಂದಿದ್ದಾರೆ? ಇದರಿಂದ ಈ ಕಂಪನಿಗಳಿಗೆ ಏನು ಲಾಭ, ಏನು ಲೆಕ್ಕಾಚಾರ ಹಾಕಿದ್ದಾರೆ ಅನ್ನೋ ಪ್ರಶ್ನೆ ಹುಡ್ಕೊಳ್ತು. ಅಸಲಿಗೆ ಈ Figure AI America ಮೂಲದ ಒಂದು AI startup company. Brett Adcock ಅನ್ನೋರು ಈ ಕಂಪನಿಯನ್ನು ಶುರು ಮಾಡಿದ್ರು. Boston Dynamics, Tesla, Apple, Google, deep ಮೈಂಡ್ಗಳಲ್ಲಿ ಕೆಲಸ ಮಾಡ್ತಿದ್ದವರನ್ನ ಹೈರ್ ಮಾಡಿ ಈ ಕಂಪನಿ ಶುರು ಮಾಡಿದ್ರು. Figure AI ಸದ್ಯ ಜನರಲ್ ಪರ್ಪಸ್ ಹ್ಯೂಮನಾಯ್ಡ್ ರೋಬೋಟ್ಗಳನ್ನು ತಯಾರು ಮಾಡ್ತಾ ಇದೆ. ಅಂದರೆ ಸದ್ಯ ಮನುಷ್ಯರ ಕೆಲಸಕ್ಕೆ ಸಣ್ಣ ಪುಟ್ಟ ಹೆಲ್ಪ್ ಮಾಡೋ ರೋಬೋಗಳನ್ನು ತಯಾರಿಸ್ತಾ ಇದೆ. ಈಗಾಗಲೇ ಈ ಕಂಪನಿ ತನ್ನ ಮೊದಲ ವರ್ಕಿಂಗ್ ಮಾಡೆಲ್ Figure01 ಅನ್ನು ಇಂಟ್ರಡ್ಯೂಸ್ ಮಾಡಿದೆ. ಹ್ಯೂಮನಾಯ್ಡ್ ರೋಬೋಟ್ಗಳು ಸ್ನೇಹಿತರೆ, ಮೊದಲಿಗೆ ಹ್ಯೂಮನಾಯ್ಡ್ ರೋಬೋಟ್ಗಳನ್ನು ಮನುಷ್ಯರ ದೇಹವನ್ನು ಮಿಮಿಕ್ ಮಾಡೋಕೆ ಅಥವಾ ಮನುಷ್ಯರನ್ನು ನೋಡಿ ಅವರಂತೆ ಕೆಲಸ ಮಾಡೋಕೆ ಡಿಸೈನ್ ಮಾಡಲಾಗಿರುತ್ತೆ. ಇವುಗಳು ಎಲೆಕ್ಟ್ರಿಕ್ ಆಗಿರ್ಬೋದು ಅಥವಾ ಹೈಡ್ರಾಲಿಕ್ ಆಗಿರ್ಬೋದು. ಆದರೆ ಇತ್ತೀಚೆಗೆ ಬರುತ್ತಿರೋ ಹ್ಯೂಮನಾಯ್ಡ್ ರೋಬೋಟ್ಗಳೆಲ್ಲ ಎಲೆಕ್ಟ್ರಿಕ್ ರೋಬೋಟ್ಗಳು. ಇವುಗಳಲ್ಲಿ ಕ್ಯಾಮ್ರಾಗಳು, ಸೆನ್ಸಾರ್ಗಳು, AI technology ಹಾಗೂ Machine Learning ಟೆಕ್ನಾಲಜಿ ಬಳಸಲಾಗಿರುತ್ತೆ. ಅಲ್ಲದೆ ಇವುಗಳು ತಮ್ಮನ್ನು ತಾವು ಕಂಟ್ರೋಲ್ ಮಾಡೋ ಥರ ಅಡ್ವಾನ್ಸ್ ಕಂಟ್ರೋಲ್ ಆಲ್ಗರಿದಮ್ ಅನ್ನು ಕೂಡ ಅಳವಡಿಸಲಾಗಿರುತ್ತೆ. ತಮ್ಮ ದೇಹವನ್ನು ಬ್ಯಾಲೆನ್ಸ್ ಮಾಡೋಕೆ ಸೆನ್ಸಾರ್ಗಳನ್ನು ಕೂಡ ಇವು ಬಳಸ್ತವೆ. Figure01, ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋ ಈ ರೋಬೋಟ್ನ ಹೆಸರು Figure01 ಅಂತ. 5 ಅಡಿ 6 ಇಂಚು ಎತ್ತರದ ಫಿಗರ್ ಇದು. 60 kg ತೂಕವನ್ನು ಹೊಂದಿದೆ. ಸರಾಸರಿ ಮನುಷ್ಯನ ಗಾತ್ರದಲ್ಲಿ ಈ ರೋಬೋಟ್ ಇದೆ. ಒಂದು ಸೆಕೆಂಡ್ಗೆ 1.2 ಮೀಟರ್ ಚಲಿಸುತ್ತೆ. ಯಾವುದೇ ಚಕ್ರದಿಂದಲ್ಲ, ನಮ್ಮ ಹಾಗೆ ಕಾಲಿನ ಸಹಾಯದಿಂದ ನಡ್ಕೊಂಡು ಹೋಗುತ್ತೆ. ಸದ್ಯಕ್ಕೆ ಮಗು ಥರ ಅಂಬೆಗಾಲಿಡ್ತಿರೋ ಈ ರೋಬೋಟ್ ಸಿನಿಮಾಗಳಲ್ಲಿ ಬರೋ ರೋಬೋಟ್ಗಳ ಹಾಗೆ ಫಾಸ್ಟ್ ಆಗಿ ಕೆಲಸ ಮಾಡೋ ದಿನಗಳು ದೂರ ಉಳಿದಿಲ್ಲ. ಏನು ಒಮ್ಮೆ ಚಾರ್ಜ್ ಮಾಡಿದ್ರೆ 5 ಗಂಟೆ ಕೆಲಸ ಮಾಡೋ ಈ ರೋಬೋಟ್ನ ಸ್ಪೆಷಾಲಿಟಿ ಏನು ಗೊತ್ತಾ? ಈ ರೋಬೋಟ್ ಮನುಷ್ಯರು ಮಾಡಿ ತೋರಿಸೋ ಕೆಲಸಗಳನ್ನು ನೋಡಿ ಆ ಕೆಲಸವನ್ನು ಹೇಗೆ ಮಾಡಬೇಕು ಅಂತ ಅರ್ಥ ಮಾಡಿಕೊಂಡು ನಂತರ ಅದನ್ನು ಇದೇ ರಿಪೀಟ್ ಮಾಡುತ್ತೆ. ಅಂದರೆ ಭೌತಿಕ ಪ್ರಪಂಚದೊಂದಿಗೆ ಮನುಷ್ಯರ ರೀತಿನೇ ಇಂಟರ್ಯಾಕ್ಟ್ ಮಾಡುತ್ತೆ. ವಿಶೇಷ ಅಂದರೆ ಇವಕ್ಕೆ ಯಾವುದೇ ಸ್ಪೆಷಲ್ ಪ್ರೋಗ್ರಾಮಿಂಗ್ ಮಾಡೋದೇ ಬೇಕಾಗಿಲ್ಲ.
ಜಸ್ಟ್ ನಾವು ಬಳಸೋ ವಸ್ತುಗಳು, ಟೂಲ್ಸ್, ನಮ್ಮ ಟೆಕ್ನಿಕನ್ನು ಕಾಪಿ ಮಾಡಿ ಕೆಲಸಗಳನ್ನು ಮಾಡುತ್ತೆ. ಈ ಕೆಲಸ ಮಾಡುವಂತ ಇದಕ್ಕೆ ವಾಯ್ಸ್ ಕಮಾಂಡ್ ಕೊಟ್ಟರೆ ಸಾಕು, ಆ ಕೆಲಸ ಮಾಡುತ್ತೆ. ಈ ರೋಬೋಟ್ ಏನೇನು ಮಾಡುತ್ತೆ? ಈ ಕಂಪನಿ ರೀಸೆಂಟ್ ಆಗಿ ರಿಲೀಸ್ ಮಾಡಿರೋ ವಿಡಿಯೋದಲ್ಲಿ Figure01 robot coffee ಮಾಡ್ತಿರೋದನ್ನ ನೋಡ್ಬೋದು. ಅಂದ್ರೆ ನಾವು ಕಾಫಿ ಮಾಡೋ ಥರ ಸ್ಟವ್ ಆನ್ ಮಾಡಿ ಹಾಲು ಸಕ್ಕರೆ ಎಲ್ಲ ಹಾಕಿ ಕಾಫಿ ಮಾಡುತ್ತೆ ಅಂತಲ್ಲ, ಆದರೆ ರೋಬೋ ಒಂದು ಕಾಫಿ ಮಷೀನನ್ನು ಹ್ಯಾಂಡಲ್ ಮಾಡಿ ಸರಿಯಾದ ಬಟನ್ ಒತ್ತಿ ಕಾಫಿಯನ್ನು ಮಾಡಿ ತಂದು ಕೊಡ್ತಿರೋದು ಇದೇ ಮೊದಲ ಬಾರಿ. ಅಲ್ಲದೆ ಕಾಫಿ ಪಾಡ್ ಅಂದರೆ ಕಾಫಿ ಪೌಡರ್ ಇರೋ ಪೌಚ್ ಸರಿಯಾಗಿ ಮಷೀನಲ್ಲಿ ಕೂರದೇ ಇದ್ದಾಗ ಅದನ್ನು ಗಮನಿಸೋ ರೋಬೋಟ್ ಸರಿಯಾಗಿ ಮಷೀನಲ್ಲಿ ಕಾಫಿ ಪಾಡ್ ಕೂರುವಂತೆ ಅಡ್ಜಸ್ಟ್ ಮಾಡೋದನ್ನು ಕೂಡ ನೀವು ನೋಡ್ಬೋದು. ಇದಕ್ಕೆ ಈ ರೀತಿ ವರ್ಕ್ ಆಗೋ ಥರ ಯಾವುದೇ ಪ್ರೋಗ್ರಾಮಿಂಗ್ ಮಾಡಿಲ್ಲ. ವಿಜ್ಞಾನಿಗಳು ಮಷಿನ್ ಆಪರೇಟ್ ಮಾಡೋದನ್ನು ನೋಡಿ ಕಲಿತು ಅದನ್ನೇ ರಿಪೀಟ್ ಮಾಡಿದೆ ಅಷ್ಟೇ. ಇದು ಮಕ್ಕಳು ಹೆಂಗೆ ಕಲಿತಾರೋ ಹಾಗೆ ರೋಬೋಟ್ ಕಲ್ತು ಬಿಡುತ್ತೆ ನೋಡಿಕೊಂಡು. ಏನು ಈ ರೋಬೋಟ್ನ ಪೇಲೋಡ್ ಕೆಪಾಸಿಟಿ 20 kg ಅಷ್ಟಿದೆ. ಅಂದರೆ ನಾವು ಬಳಸೋ ಆವರೇಜ್ 20 ಲೀಟರ್ ನೀರನ್ನು ಇದು ಆರಾಮಾಗಿ ಎತ್ಕೊಂಡು ಹೋಗುತ್ತೆ. ಅಷ್ಟೇ ಅಲ್ಲದೆ Figure01 ರೋಬೋಟ್ಗಳನ್ನು ಕೆಲವೇ ದಿನಗಳಲ್ಲಿ ಕಂಪನಿ ತನ್ನ ಹೆಡ್ ಕ್ವಾರ್ಟರ್ನಲ್ಲಿ ಕೆಲಸಕ್ಕೂ ಬಳಸ್ತೀವಿ ಅಂತ ಹೇಳಿದೆ. ಯಾಕಂದರೆ ಈ ರೋಬೋಟ್ಗಳು ಕಲಿಕಾ ಸಾಮರ್ಥ್ಯ ಅದ್ಭುತವಾಗಿ ಹೊಂದಿವೆ. ಯಾವುದೇ ಕೆಲಸವನ್ನು ಹಲವು ಬಾರಿ ಗಮನಿಸಿ ಅದನ್ನು ಕಲಿತೇ ಬಿಡ್ತವೆ, ಮರೆತು ಹೋಗಲ್ಲ ಮತ್ತೆ ಇವಕ್ಕೆ. ಇನ್ನು ಈ ರೋಬೋಟ್ ವಿಡಿಯೋ ಒಂದರಲ್ಲಿ ಪ್ಲಾಸ್ಟಿಕ್ ಕ್ರೇಟ್ಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸೋದನ್ನು ಈ ಕಂಪನಿ ಡೆಮಾನ್ಸ್ಟ್ರೇಟ್ ಮಾಡಿದೆ. ಮುಂದಿನ ಜನರೇಷನ್ಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋ ರೋಬೋಗಳನ್ನು ತಯಾರಿಸೋಕೆ Figure AI plan ಹಾಕೊಂಡಿದೆ. ದೈತ್ಯ ಕಂಪನಿಗಳಿದರಲ್ಲಿ ಹೂಡಿಕೆ ಮಾಡ್ತಿರೋದು ಯಾಕೆ ಸ್ನೇಹಿತರೆ? ಕಂಪನಿ ತನ್ನ ಪ್ರೋಟೋಟೈಪ್ಗಳನ್ನು ಪಬ್ಲಿಕ್ ಮಾಡಿದ್ಮೇಲೆ ಬಹಳಷ್ಟು ಕಂಪನಿಗಳು ಇದರಲ್ಲಿ ಹೂಡಿಕೆ ಮಾಡೋಕೆ ಮುಂದೆ ಬಂದವು. NVIDIA, Amazon ಜೊತೆಗೆ ಇಂಟೆಲ್, ಸ್ಯಾಮ್ಸಂಗ್, LG, ಇನೋಟೆಕ್ ಸೇರಿ ಹಲವು ಟೆಕ್ ಕಂಪನಿಗಳು ಹೂಡಿಕೆ ಮಾಡ್ತಿವೆ. Figure01 launch ನಂತರ ಈ ಕಂಪನಿ ಬರೋಬ್ಬರಿ $675 ಮಿಲಿಯನ್ ಹಣವನ್ನು ರೈಸ್ ಮಾಡ್ತಿದೆ. ಇಷ್ಟೆಲ್ಲ ಹಣವನ್ನ ಈ ಹ್ಯೂಮನಾಯ್ಡ್ ರೋಬೋಗಳ ತಯಾರಿಕೆಗೋಸ್ಕರ ಸಂಗ್ರಹಿಸ್ತಾ ಇದೆ. ಎಲ್ಲ ಕಂಪನಿಗಳು ತಮ್ಮದೇ ರೋಬೋಟಿಕ್ಸ್ ಕಂಪನಿಯನ್ನ ಶುರು ಮಾಡುವಷ್ಟು ಶಕ್ತವಾಗಿವೆ, ಸಾಮರ್ಥ್ಯ ಇದೆ. ಆದರೆ Figure AIನ ಟೆಕ್ನಾಲಜಿ ಹಾಗೂ ಭವಿಷ್ಯದಲ್ಲಿ ಈ ಕಂಪನಿಗಿರೋ ತಾಕತ್ತನ್ನ ಗುರುತಿಸಿ ಹೂಡಿಕೆ ಮಾಡ್ತಿವೆ. ಬರೀ ರೋಬೋ ಮಾಡಿದ್ರೆ ಆಗಲ್ಲ. ಆ ರೋಬೋ ಸುಮ್ಮನೆ ನೀವು ಮಾಡೋ ಕೆಲಸವನ್ನ ಹಿಂಗೆ ನೋಡಿ ಆಮೇಲೆ ಅದನ್ನ ಅದು ಕಲ್ತು ಮಾಡೋದಿದೆಯಲ್ಲ, ಇದು ಸ್ವಲ್ಪ ಇನೋವೇಟಿವ್ ಅಂತ ಅನಿಸ್ತಾ ಇದೆ ಎಲ್ಲ ಕಂಪನಿಗಳಿಗೂ. ಈ ಕಂಪನಿಯ ರೋಬೋಗಳು ತಮ್ಮ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೊಡ್ತಾವೆ ಅಂತ ಕೂಡ ಈ ಬಿಗ್ ಕಂಪನಿಗಳು ನಂಬಿದ್ದಾರೆ. ಹಾಗಿದ್ರೆ ಈ ರೋಬೋಗಳು ಈ ಕಂಪನಿಗಳಿಗೆ ಯಾಕೆ ಮುಖ್ಯ? ಈ ರೋಬೋಗಳು ಜನರ ಉದ್ಯೋಗಗಳನ್ನು ಕಸಿತಾವ? ಮುಂದೆ ನೋಡ್ತಾ ಹೋಗೋಣ. Figure AI ಕಂಪನಿಯ ಉದ್ದೇಶ ಸ್ನೇಹಿತರೆ, ಈ Figure AI ರೋಬೋಗಳನ್ನು ತಯಾರಿಸ್ತಿರೋದು ಏನಕ್ಕೆ ಗೊತ್ತಾ? ಅಪಾಯಕಾರಿ ಕೆಲಸಗಳನ್ನು, ಮನುಷ್ಯರಿಗೆ ಡೇಂಜರ್ ಅನ್ಸೋ ಕೆಲಸಗಳನ್ನು, ಅಥವಾ ಸಾಮಾನ್ಯವಾಗಿ ಜನರು ಮಾಡೋಕೆ ಇಷ್ಟಪಡದ ಕೆಲಸಗಳನ್ನು ಮಾಡ್ಸೋಕ್ಕೆ ಈ ರೋಬೋಗಳನ್ನು ಬಳಸೋಣ ಅಂತ. ಜಗತ್ತಿನ ಎಲ್ಲ ಟೆಕ್ ಕಂಪನಿಗಳಲ್ಲಿ ರೋಬೋಟಿಕ್ ಆರ್ಮ್ಸನ್ನು ಇಂತಹ ಕೆಲಸಗಳಿಗೇ ಬಳಸಲಾಗುತ್ತೆ. ರೋಬೋಟಿಕ್ ಆರ್ಮ್ಸ್ ಅಥವಾ ಕೈಗಳ ಪ್ರಾಬ್ಲಮ್ ಏನು ಅಂದರೆ, ಮೊದಲಾಗಿ ಇವುಗಳಿಗೆ ಕೆಲಸವನ್ನು ಪ್ರೋಗ್ರಾಮಿಂಗ್ ಮಾಡಿ ಸೆಟ್ ಮಾಡಬೇಕು, ಕಮಾಂಡ್ಗಳನ್ನು ಕೊಡಬೇಕು. ಬಟ್ ಅಲ್ಲೇನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಈ ರೋಬೋಗಳು ಕೆಲಸ ನಿಲ್ಲಿಸ್ಬಿಡ್ತವೆ. ಆದರೆ ಆ ಸಮಸ್ಯೆಯನ್ನು ಅನಲೈಸ್ ಮಾಡೋ ಶಕ್ತಿ ಅವಕ್ಕಿರಲ್ಲ. ಪ್ರೋಗ್ರಾಮರ್ಗಳು ಸೆಟ್ ಮಾಡಿರೋ ಕೋಆರ್ಡಿನೇಷನ್ನಲ್ಲೇ ಇವು ಕೆಲಸ ಮಾಡ್ತವೆ. ಇನ್ನು ಎಲೆಕ್ಟ್ರಾನಿಕ್ ಉಪಕರಣಗಳ ತಯಾರಿಕೆಯಿಂದ ಹಿಡಿದು ಆಟೋಮೊಬೈಲ್ ಸೆಕ್ಟರ್ವರೆಗೆ ಎಲ್ಲ ಕಡೆ ಈಗ ಈ ರೋಬೋಟಿಕ್ ಆರ್ಮ್ಗಳು ಬಳಕೆಯಲ್ಲಿವೆ.
ಕೆಲ ಕಡೆ ಮೆಡಿಕಲ್ ಫೀಲ್ಡ್ನಲ್ಲಿ ಮನುಷ್ಯರಿಗೆ ಆಪರೇಷನ್ ಮಾಡೋಕ್ಕೂ ಈ ರೋಬೋಗಳನ್ನು, ರೋಬೋಟಿಕ್ ಆರ್ಮ್ಗಳನ್ನು ಬಳಸಲಾಗ್ತಿದೆ. ಆದರೆ ಇವುಗಳನ್ನು ಮ್ಯಾನ್ಯುವಲ್ ಆಗಿ ಆಪರೇಟ್ ಮಾಡಲಾಗ್ತಿದೆ. ಆದರೆ ಹ್ಯೂಮನಾಯ್ಡ್ ರೋಬೋಟ್ಗಳಿಗೆ ಪ್ರೋಗ್ರಾಮಿಂಗ್ ಆಗಲಿ, ನಾವು ಆಪರೇಟ್ ಮಾಡೋದಾಗಲಿ ಬೇಕಾಗಿಲ್ಲ. Figure AI ತಯಾರಿಸಿರೋ ಈ ಹ್ಯೂಮನಾಯ್ಡ್ಗಳು ಅವು ಕಣ್ಣಲ್ಲಿ ಏನು ನೋಡ್ತಾವೋ ಅಥವಾ ಕ್ಯಾಮರಾ ಕಣ್ಣಲ್ಲಿ ಏನು ನೋಡ್ತಾವೋ ಅಥವಾ ವಾಯ್ಸ್ ಕಮಾಂಡಲ್ಲಿ ಏನು ಬರುತ್ತೋ ಅದನ್ನು ಕೇಳಿ ಅರ್ಥ ಮಾಡಿಕೊಂಡು ರಿಯಲ್ ಮನುಷ್ಯರು ಅಥವಾ ಇತರ ಹ್ಯೂಮನಾಯ್ಡ್ಗಳು ಕೆಲಸ ಮಾಡೋದನ್ನು ನೋಡಿಕೊಂಡು ಅದನ್ನು ಕಲಿತು ಅವೇ ಅದನ್ನು ಫಾಲೋ ಮಾಡ್ತವೆ, ಅವೇ ಅದನ್ನು ನೆಕ್ಸ್ಟ್ ಕಲ್ತ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದಾವೆ. ಇದು ಕ್ರಾಂತಿಕಾರಿ. ಟೆಸ್ಲಾಗೆ ಕಾಂಪಿಟಿಷನ್. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಟೆಸ್ಲಾ ಕಂಪನಿ ತನ್ನ ರೋಬೋಟಿಕ್ಸ್ ಅಭಿವೃದ್ಧಿಯಲ್ಲಿ ಬಹಳ ಮುಂಚೂಣಿಯಲ್ಲಿದೆ. ಕೇವಲ ಟೆಸ್ಲಾ ಅಷ್ಟೇ ಅಲ್ಲ, ದಕ್ಷಿಣ ಕೊರಿಯಾದ ಹುಂಡೆ, ಜಪಾನ್ನ ಹೊಂಡಾ ಕಂಪನಿಗಳು Humanoid Robot ರೇಸ್ನಲ್ಲಿವೆ. ಟೆಸ್ಲಾದ Optimus ರೋಬೋಟ್ ಮೊಟ್ಟೆ ಬೇಯಿಸೋ ಪಾತ್ರೆಗೆ ಮೊಟ್ಟೆಗಳನ್ನು ಇಟ್ಟು ಸುದ್ದಿಯಾಗಿತ್ತು. ಅಲ್ಲದೆ ಈ ಆಪ್ಟಿಮಸ್ ಬಟ್ಟೆಗಳನ್ನು ಮಡಚಿಡೋ ವಿಡಿಯೋ ಕೂಡ ವೈರಲ್ ಆಗಿತ್ತು. ಟೆಸ್ಲಾ CEO Elon Musk ಆಗಾಗ ಈ ರೋಬೋಗಳು ಓಡಾಡೋ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಟೆಸ್ಲಾ ಕೂಡ ತನ್ನ ರೋಬೋಗಳಿಗೆ ಹೊಸ ಹೊಸ ಕೆಲಸಗಳನ್ನ ಮಾಡೋಕೆ ಟ್ರೈನಿಂಗ್ ಕೊಡ್ತಾ ಇದೆ. ಈಗಾಗಲೇ 2 ಜನರೇಷನ್ನ ಆಪ್ಟಿಮಸ್ ರೋಬೋಗಳು ಟೆಸ್ಲಾ ಫೆಸಿಲಿಟಿಯಲ್ಲಿ ಓಡಾಡ್ತಿವೆ. ಟೆಸ್ಲಾದ ಈ ಆಪ್ಟಿಮಸ್ಗಳಿಗೆ ಇದೀಗ ಕಾಂಪಿಟೇಷನ್ ಕೊಡೋ ಥರ Figure01 ರೆಡಿಯಾಗಿದೆ. ಯಾಕಂದ್ರೆ ಆಪ್ಟಿಮಸ್ ಕೆಲಸ ಮಾಡೋ ಸ್ಪೀಡ್ನಲ್ಲೇ ಸದ್ಯ Figure01 ಕೂಡ ಕೆಲಸ ಮಾಡಿ ತೋರಿಸಿದೆ. Robotics Future. ಸ್ನೇಹಿತರೆ, ಈಗಾಗಲೇ ಟೆಸ್ಲಾ ಹಾಗೂ ಫಿಗರ್ AIಗಳ ಕಾರ್ಯಕ್ಷಮತೆ ಬಗ್ಗೆ ಡಿಸ್ಕಷನ್ ಶುರುವಾಗಿದೆ. ಹ್ಯೂಮನಾಯ್ಡ್ ರೋಬೋಗಳು ಟೆಕ್ನಾಲಜಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದಷ್ಟು ಸಂಖ್ಯೆಯಲ್ಲಿ ಇವು ನಿಯೋಜನೆಯಾದರೆ ಜಗತ್ತನ್ನೇ ಕಂಪ್ಲೀಟ್ ಚೇಂಜ್ ಮಾಡ್ತವೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇತ್ತೀಚೆಗೆ Toyota Large Behaviour Model ನಲ್ಲಿ ರೋಬೋಗಳಿಗೆ ಮ್ಯಾನ್ಯುವಲ್ ಆಗಿ ತರಕಾರಿ ಕಟ್ ಮಾಡೋಕೆ ಮುಂತಾದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋಕೆ ಟ್ರೈನಿಂಗ್ ಕೊಡಲಾಗಿತ್ತು. ಈ ರೀತಿಯ 60 ಬೇರೆ ಬೇರೆ ಕೆಲಸ ಮಾಡೋಕೆ ಅವುಗಳನ್ನು ಟ್ರೈನ್ ಮಾಡಲಾಗಿತ್ತು. 2024ರ ಅಂತ್ಯಕ್ಕೆ 1000 ಟಾಸ್ಕ್ಗಳನ್ನು ಮಾಡೋಕೆ ರೋಬೋಗಳು ರೆಡಿ ಇರ್ತವೆ ಅಂತ ಟೊಯೋಟಾ ಹೇಳಿದೆ. ಟೊಯೋಟಾ ರೋಬೋಟ್ಗಳು ಹ್ಯೂಮನಾಯ್ಡ್ ಅಲ್ಲ, ಆದರೆ ಅವು ಕೂಡ ನಾರ್ಮಲ್ ರೋಬೋಟಿಕ್ ಆರ್ಮ್ ಇರೋ ಪ್ರೋಗ್ರಾಮ್ ಮಾಡಲಾಗಿರೋ ರೋಬೋಗಳಿಗಿಂತ ಸ್ವಲ್ಪ ಡಿಫ್ರೆಂಟ್. ಅಂದ್ರೆ ಏನು ರೋಬೋಗಳು ಬಂದು ವ್ಯವಸಾಯ ಮಾಡ್ತಾವ, ಜನರಿಗೆ ಅನ್ನ ಹಾಕ್ತಾವ ಅಂತ ಕೇಳಿದ್ರೆ ಅದಕ್ಕೆ ಸದ್ಯಕ್ಕೆ ಚಾನ್ಸ್ ಇಲ್ಲ. ಸದ್ಯಕ್ಕೆ ಕೃಷಿ ವಲಯದಲ್ಲಿ ಡ್ರೋನ್ಗಳಷ್ಟೇ ಎಂಟ್ರಿ ಕೊಟ್ಟಿವೆ. ಆದರೆ ಟೆಕ್ನಾಲಜಿ ವಿಚಾರಕ್ಕೆ ಬಂದ್ರೆ, ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ಸ್ ವಿಚಾರಕ್ಕೆ ಬಂದ್ರೆ ಹ್ಯೂಮನಾಯ್ಡ್ಗಳ ಬಳಕೆ ಹೆಚ್ಚಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇಲ್ಲ ಅಂದ್ರೆ ಇಂತಹ ದಿಗ್ಗಜ ಕಂಪನಿಗಳು ಅಷ್ಟು ಇಂಟ್ರೆಸ್ಟ್ ತೋರಿಸಿ ರೋಬೋಟಿಕ್ಸ್ ಮೇಲೆ ಹೂಡಿಕೆ ಮಾಡೋ ಅಗತ್ಯ ಇರ್ತಾ ಇರಲಿಲ್ಲ. ChatGPT ಹೇಗೆ ಕೆಲವೇ ವರ್ಷಗಳಲ್ಲಿ ನೆಲೆ ಕಂಡುಕೊಳ್ತು, ಅದೇ ರೀತಿ ಹ್ಯೂಮನಾಯ್ಡ್ ರೋಬೋಟ್ಗಳು ಟ್ರೆಂಡಿಂಗ್ ಆಗಲಿವೆ ಅಂತ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ತುಂಬಾ ಜನಕ್ಕೆ ಆತಂಕ ಕಾಡಬಹುದು, ನಾವು ಮಾಡೋದನ್ನ ನೋಡಿ ಇವು ಎಲ್ಲ ಕಲ್ತ್ಬಿಟ್ರೆ, ಎಲ್ಲ ಕಲ್ತ್ಬಿಟ್ಟು ಎಲ್ಲದನ್ನೂ ಮಾಡಕ್ ಬಂದ್ಬಿಟ್ರೆ, ಅಪಾಯಕಾರಿ ಕೆಲಸಗಳಿಂದ ಹಿಡಿದು ಬೇರೆ ಬೇರೆ ಕೆಲಸಗಳನ್ನು ಅವು ಮಾಡಕ್ಕೆ ಬಂದ್ಬಿಟ್ರೆ ಅನ್ನೋ ಆತಂಕ ಕಾಡಬಹುದು. ಆದರೆ ಸ್ನೇಹಿತರೆ, ಅಲ್ಟಿಮೇಟ್ಲಿ ಇವು ಮ್ಯಾನ್ ಮೇಡ್. ಇವುಗಳಲ್ಲಿ ರಿಸ್ಟ್ರಿಕ್ಷನ್ ಹಾಕೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ಸೈಂಟಿಸ್ಟ್ಗಳು ಇವುಗಳಲ್ಲಿ ಇಂತಿಂಥ ಕೆಲಸಗಳ ಕಡೆ ಗಮನ ಕೊಡೋ ಹಾಗಿಲ್ಲ ಅಥವಾ ಇಂತಿಂಥ ಕೆಲಸಗಳನ್ನು ಇವು ಮಾಡೋ ಹಾಗಿಲ್ಲ, ನಿಗದಿಪಡಿಸಿದ ಕೆಲಸಗಳನ್ನು ಮಾತ್ರ ಕಲ್ತು ಮಾಡಬಹುದು ಅಂತ ಅದಕ್ಕೆ ಲಿಮಿಟನ್ನು ಸೆಟ್ ಮಾಡೋಕ್ಕೂ ಕೂಡ ಡೆಫಿನೆಟ್ಲಿ ಸಾಧ್ಯ ಇದೆ. ಹಾಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವು ಆ ಲಿಮಿಟ್ ದಾಟೋ ತನಕ, ದುಷ್ಟ ವ್ಯಕ್ತಿಗಳ ಅಥವಾ ದುಷ್ಟ ಶಕ್ತಿಗಳ ಕೈಗೆ ಸಿಗೋ ತನಕ ಈ ಟೆಕ್ನಾಲಜಿ ಪೂರ್ತಿ ಅಪಾಯ ಬರೋದಿಲ್ಲ. ರೋಬೋಟಿಕ್ಸ್ ಹಾಗೂ ಹ್ಯೂಮನಾಯ್ಡ್ ರೋಬೋಟ್ಗಳು. ಸ್ನೇಹಿತರೆ, ನಾವು ಮಾತಾಡಿದ್ದು ಕೇವಲ ಜನರಲ್ ಪರ್ಪಸ್ ರೋಬೋಗಳ ಬಗ್ಗೆ ಅಷ್ಟೇ. ಆದರೆ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ರೋಬೋಗಳನ್ನು ಕಲ್ಪಿಸಿಕೊಂಡಾಗ ಮೈ ಜುಮ್ ಅನ್ಸುತ್ತೆ. ಅಮೆರಿಕದ Boston Dynamics ಕಂಪನಿಯ ರೋಬೋಗಳು ಅಥ್ಲೀಟ್ಗಳಂತೆ ಕಷ್ಟಕರ ಕೆಲಸಗಳನ್ನು ಕೂಡ ಮಾಡ್ತವೆ. ಜಸ್ಟ್ ಈ ವಿಡಿಯೋ ನೋಡಿ, ಇದರಲ್ಲಿ ರೋಬೋಗಳು ಓಡೋದು, ಜಂಪ್ ಮಾಡೋದು, ಸಮರ್ಸಾಲ್ಟ್ ಎಲ್ಲ ಮಾಡ್ತವೆ. ರೋಬೋಟಿಕ್ ಕ್ಷೇತ್ರ ಅಷ್ಟೊಂದು ಡೆವಲಪ್ ಆಗಿ ಹೋಗಿದೆ, ಆದರೆ ಅವುಗಳ ಅಪ್ಲಿಕೇಶನ್ ಬೇರೆ. ಆದರೆ ಹ್ಯೂಮನಾಯ್ಡ್ ರೋಬೋಟ್ಗಳ ಬಳಕೆ ಬಹಳ ಡಿಫ್ರೆಂಟ್. ಅಲ್ಲದೆ ಇವು ಮನುಷ್ಯರನ್ನ ಹೋಲೋದ್ರಿಂದ ಮನುಷ್ಯರು ಬಳಸೋ ಉಪಕರಣಗಳನ್ನು ನಮ್ಮ ಸುತ್ತಮುತ್ತಲಿನ ಪರಿಸರದ ಜೊತೆಗೆ ಸಂವಹನ ಮಾಡೋ ಥರ ಡಿಸೈನ್ ಮಾಡಲಾಗಿರುತ್ತೆ. ಮನುಷ್ಯರಂತೆ ಕಣ್ಣು, ಮೂಗು, ಬಾಯಿ, ಕೈಕಾಲುಗಳಿದ್ದು ಕಲಾತ್ಮಕವಾಗಿ ಹೋಲುವಂತೆ ಡಿಸೈನ್ ಮಾಡಲಾಗಿರುತ್ತೆ. ಈ ಬಗ್ಗೆ ನಿಮಗೇನನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.